ಹಾಯ್, ನಮಸ್ಕಾರ. ನಮ್ಮ ವಾಹಿನಿ ನೋಡುತ್ತಿರುವಂತ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನಿಂದ ನಮ್ಮ ವಾಹಿನಿಯಲ್ಲಿ ಹೊಸ ಕಾರ್ಯಕ್ರಮ ಬರ್ತಾ ಇದೆ, ಅದುವೇ ಕಾಮಿಡಿ ಕಾಮಿಡಿ ಕಾರ್ಯಕ್ರಮ. ನಿಮ್ಮ ಮುಖದಲ್ಲಿ ನಗು ತರಿಸುವಂತ ಪ್ರಯತ್ನ ಮಾಡ್ತೇವೆ. ಎಷ್ಟು ಮಟ್ಟಿಗೆ ನೀವು ನೆಗಾಡ್ತೀರ ಗೊತ್ತಿಲ್ಲ, ಆದ್ರೆ ನಿಮ್ಮ ಮುಖದಲ್ಲಿ ವಿಡಿಯೋವನ್ನು ಕೊನೆ ತನಕ ನೋಡಿ, ನಿಮ್ಮ ಮುಖದಲ್ಲಿ ನಗು ಅಂತೂ ಖಂಡಿತ ಬರ್ತಾ ಬರ್ತೇ. 3 ದಿನದ ಬದುಕು ನಗು ನಗುತ್ತ ಬಾಳಬೇಕು. ವಿಡಿಯೋ ಇಷ್ಟ ಆದ್ರೆ ಖಂಡಿತ ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇವತ್ತಿನ ಭಾಗ 1 ಕಾಮಿಡಿ ಕಾಮಿಡಿ ಕಾರ್ಯಕ್ರಮ ಶುರು ಮಾಡುವ. ಭಾಗ 1. ಹಾ, ಶುರು ಮಾಡುವ ಕಾಮಿಡಿ ನಂಬರ್ 1. ನಾನು 7ನೇ ಕ್ಲಾಸ್ ಹಂಗೆ ಇಪ್ಪತ್ಲಿ ಮಾರ ಸಮಾಜ ಪರೀಕ್ಷೆಂಗೆ ಒಂದು ಪ್ರಶ್ನೆ ಕೇಂದ್ರೆ 1971ರಲ್ಲಿ ಏನಾಗಿತ್ತು ಅಂದಳಿ. ನಂಗು ಮಂಡಿ ಗಿನ್ಕಂಡ್ ಸಾಕಾಯ್ತು ಮಾರ. ನಾವಂದ್ರ ಪಾಠ ಸಮ ಕಟ್ಟು ಮಂಡಿ ಹೋತೆ ಇಲ್ಲ ಅಲ್ದೆ, ಎಂತರ ಉತ್ತರ ಬರೀಕಲ್ಲ, ಎಂತರ ಉತ್ತರ ಬರ್ದನ್ ಗೊತ್ತಾಯಿಲ್ಲ ಮಾರ. ಕಡೆಗೆ ಗೊತ್ತಾಯ್ತು ಕಣಿ, ಒಂದು ಐಡಿಯಾ ಹಾಳಿತ್ತು, ತಲೆಗೆ ಒಂದು ಐಡಿಯಾ ಬಂತೆ. ಉತ್ತರ ಬರ್ದೆ ಹೆಂಗ್ ಗೊತ್ತಾ? 1971ರಲ್ಲಿ ಮಳೆಗಾಲ ಆಗಿತ್ತು, ಚಳಿಗಾಲ ಆಗಿತ್ತು, ಬೇಸಿಗೆಗಾಲ ಆಗಿತ್ತು, ಮತ್ತೆ ನಮ್ಮ ಊರಿನಲ್ಲಿ ಜಾತ್ರೆ ಆಗಿತ್ತು, ಮತ್ತು ಅಲ್ಲಲ್ಲಿ ಮದುವೆ ಆಗಿತ್ತು ಅನ್ನು ಬರ್ದೆ ಮಾರ್ರೆ. ಮರ್ದಿನ ಪೇಪರ್ ವ್ಯಾಲ್ಯೂಯೇಷನ್ ಮಾಡ್ಕೊಂಡು ಮಾಸ್ಟರ್ ಬಂದ್ರೆ ಎಲ್ಲರಿಗೂ ಪೇಪರ್ ಕೊಡ್ತಾ ಇದ್ದೀರಿ ಮಾರ್ರೆ ಮಾಸ್ಟರ್. ನಂಗ್ ಲಾಸ್ಟಿಗೆ ರವಿ ಇಲ್ಲಿ ಬಾ ಅನ್ ಕರೆದ್ರೆ ನಾನು ಮುಂದೆ ಹೋದೆ. ಎಂತ ಒಳ್ಳೆ ಉತ್ತರ ಬರ್ದಿದ್ದೆ ಮಾರ್ರೆ ನೀನು. 1971ರಂಗ ಎಂತ ಆಯ್ತು ಗೊಟ್ಟಿ ಓದಿ ಹೇಳ್ರಿ ಮಾರ್ರೆ. ಎಲ್ಲ ಮಕ್ಕಳೆಲ್ಲ ಕಣ್ಕೊಂಡ್ ನೆಗಾಡ್ ಶುರು ಮಾಡ್ರೆ. ಬಾರಿ ಆಶೆ ಅಷ್ಟು ನಾನು ಬರದ್ದು ಓದಿವೂ ಹೇಳ್ರೆ. ಕಾಡಿಗೆ ನಂಗೊಂದ್ ಎರಡು ಬಡ್ಕಿ ಬೆಟ್ಟು ಕೊಟ್ರೆ ಹೆಂಗ್ ಗೊತ್ತ, ಬಡ ಬಡ ಅಂದ್ರೆ ಕೈಗೆ ಎರಡು ಬೆನ್ನಿಗೆ ಎರಡು. ಅಲ್ದೆ ಪೆಟ್ಟು ಬಡದ್ ನಂಗೇನು ತಲೆ ಬಿಸಿ ಇಲ್ಲ ಮಾರ್ರೆ. ಆದ್ರೆ ನಾನು ಬರದ ಉತ್ತರ ತಪ್ಪಿತ್ತ ಮಾರ್ರೆ. 1971 ಹಂಗಾರ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ನಮ್ಮೂರಂಗ ಜಾತ್ರೆ, ಅಲ್ಲಲ್ಲಿ ಮದಿ ಐಲೇ ಇಲ್ಲ ಹಂಗಾರೆ. <laughs> ಇನ್ನೂ ಉತ್ತರ ಸಿಕ್ಕಲ್ಲ ಮಾರ್ರೆ. ನಿಮ್ಮ ಮುಖದಂಗೆ ಸ್ವಲ್ಪ ನಗು ಬಂತಲ್ದೆ, ಚೂರ್ ನೆಗಡಿ ಮಾರ್ರ. ಎಂತಕಂದ್ರೆ ಫಸ್ಟ್ ಪ್ರೋಗ್ರಾಮ್ ಅಲ್ದೆ ನೀವು ಲೈಕ್ ಮಾಡಿ ಮತ್ತೆ ನಿಮ್ಗೆ ನಿಮ್ ಫ್ರೆಂಡ್ಸಿಗೆ ಶೇರ್ ಮಾಡಿ. ಎರಡನೇ ಕಾಮಿಡಿಗೆ ಹೋಪ ಈಗ ಅಕ್ಕ. <laughs> ಚೂರ್ ನೆಗಡಿ. ಎರಡನೇ ಕಾಮಿಡಿ ಅಂತಂದ್ ಹೇಳ್ರೆ, ಇದು ವಾಟ್ಸಪ್ ಹಂಗ ಒಂದ್ ಕಾಮಿಡಿ ಒಳ್ಳೆ ಬರ್ದಿರ ಮಾರ. ವಿಷಯ ಅಂತಂದ್ ಹೇಳ್ರೆ, ವಿಜ್ಞಾನ ಕ್ಲಾಸ್ ಆತಿ ಇತ್ತಂಬ್ರ, 4ನೇ ಬೆಂಚ್ ಹಂಗ್ ಗುಂಡ ಎಂತ ಯಾರೋ ಒಬ್ರೊಟ್ಟಿಗೆ ಮಾತಾಡ್ತಾ ಇದ್ದೀನಿ ನಮ್ಮ ಮರ. ಮಾಸ್ಟ್ರಿಗೆ ಕಂಡು ಕಂಡು ಸಾಕಾಯ್ತು. ರಾಪಕ್ಕ ಮಾಸ್ಟರ್ ಕಂಡ್ ಕಂಡು ಏ ಗುಂಡನ್ ಕಾರ್ದ್ರೆ ಗುಂಡ ಎದ್ನಿತ್ತ. ರಾಪಕ್ಕ ಒಂದು ಪ್ರಶ್ನೆ ಕೇಂದ್ರು, ಗುಂಡ ಎಂತ ಮಾತಾಡೋದು, ಉತ್ತರ ಕೊಡು. ಅವರು ಕರೆಂಟಿನ ಬಗ್ಗೆ ಒಂದೇ ಅಂತ ಪಾಠ ಮಾಡ್ತೀರಿ, ವಿದ್ಯುತ್ ಬಗ್ಗೆ.
ಆ ಪಕ್ಕ ಮಾಸ್ಟ್ರು ಈ ಗುಂಡಾಗ ಒಂದ್ ಪ್ರಶ್ನೆ ಕೇಳ್ರಿ. ಎಂತ ಕೇಳ್ರಿ ಗೊತ್ತಾ? ನೀರಿನಿಂದ ಕರೆಂಟ್ ಯಾಕೆ ತೆಗಿತಾರ ಅಂತ ಕೇಳ್ರ ಅಂಬ್ರಿ. ಗುಂಡ ಮಾರ್ರ ಒಂದು ಉತ್ತರ ಕೊಟ್ಟ. ಎಂತ ಉತ್ತರ ಗೊತ್ತಾ? ಮಾಸ್ಟ್ರೇ, ನೀರಿನಿಂದ ಕರೆಂಟ್ ಯಾಕೆ ತೆಗಿತಾರೆ ಅಂತ ಹೇಳಿದ್ರೆ, ಹೇಳಿ ಹೇಳಿ, ಎಂತ ಕೇಳ ಹೇಳಿದ್ರೆ, ಸ್ನಾನ ಮಾಡುವಾಗ ಶಾಕ್ ಹೊಡೆಯದಿರಲಿ ಅಂತ ನೀರಿನಿಂದ ಕರೆಂಟ್ ತೆಗಿತಾರೆ. <clears throat> ಮಾಸ್ಟ್ರಿಗಳು ಶಾಕ್ ಆಗಿ ಹೋಯ್ತಮ್ಮಾರೆ. ಸರಿ ಉತ್ತುವ ತಪ್ಪು ಗೊತ್ತಿಲ್ಲ. ನಿಮ್ಮ ಮುಖದಲ್ಲಿ ನಗು ಬಂದಿರ್ಬೇಕಲ್ಲ, ಚೂರು ನೆಗಡಿ.
ನಮಸ್ಕಾರ ಕಣಪ್ಪ, ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಕಮೆಂಟು ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋಗೋಸ್ಕರ ವೇಟಿಂಗ್ ಮಾಡ್ತಾ ಇರಿ. ಬಂದೇ ಬರ್ತೇವೆ ಸದ್ಯದಲ್ಲಿ ನಿಮಗೋಸ್ಕರ. Tata, bye bye, see you again, RC Benagal.